ನಮಸ್ಕಾರ ವೀಕ್ಷಕರೇ, ಭೀಮಸೇನನ ಏಕಾದಶಿಯ ವ್ರತ ಮತ್ತು ಬೇಟೆಗಾರನಿಗೆ ಸಿಕ್ಕ ಶಿವಲೋಕದ ಸಾಯುಜ್ಯ, ಹೀಗೆ ಇಪ್ಪತ್ತನೇ ಅಧ್ಯಾಯದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಈಗ ಇಪ್ಪತ್ತೆರಡನೇ ಅಧ್ಯಾಯವನ್ನು ಪ್ರಾರಂಭಿಸೋಣ. ದತ್ತಾತ್ರೇಯನು ತ್ರಿಮೂರ್ತಿ ಸ್ವರೂಪನೆಂಬುದೇ ಲೋಕಪ್ರಸಿದ್ಧವಾಗಿದೆಯಷ್ಟೇ ಗೊತ್ತು. ಬ್ರಹ್ಮ, ವಿಷ್ಣು, ಮಹೇಶ್ವರರು ಅತ್ರಿ ಮಹರ್ಷಿಗಳ ಮಗನಾಗಿ ಈ ಅವತಾರ ಮಾಡಿದರು. ಅದೇ ಸಮಯದಲ್ಲಿ ಕಾರ್ತವೀರ್ಯನೆಂಬ ವೀರನಿದ್ದನು. ಆತನು ಮಹಿಷ್ಠ ಮಾಹಿಷ್ಮತಿ ನಗರವನ್ನು ಆಳುತ್ತಿದ್ದನು. ಆತನು ದತ್ತಾತ್ರೇಯ ಸ್ವಾಮಿಯ ಶಿಷ್ಯರಲ್ಲೊಬ್ಬನಾಗಿದ್ದನು. ಒಮ್ಮೆ ಕಾರ್ತವೀರ್ಯಾರ್ಜುನನು ದತ್ತಾತ್ರೇಯರ ತಪೋವನಕ್ಕೆ ಹೋಗಿ ಅವರಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಗುರುವರ್ಯರೇ, ತಾವು ನನಗೆ ಅನೇಕ ಮಹತ್ವದ ವಿಷಯಗಳನ್ನು ಬೋಧಿಸಿದ್ದೀರಿ. ಆದರೆ ಮಾಘ ಮಾಸದ ಮಹಿಮೆಯನ್ನು ತಮ್ಮಿಂದ ತಿಳಿಯಬೇಕು ಎನಿಸಿದೆ. ದಯಮಾಡಿ ಆ ಮಹಿಮೆಯನ್ನು ನನಗೆ ತಿಳಿಸಿ ಎಂದು ಪ್ರಾರ್ಥಿಸಿದರು. ದತ್ತಾತ್ರೇಯರು ಶಿಷ್ಯರ ಶಿಷ್ಯನಾದ ರಾಜನ ಮನವಿಯನ್ನು ಕೇಳಿ, ರಾಜನ್, ಭರತಖಂಡದಲ್ಲಿರುವ ಜೀವನದಿಗಳಿಗೆ ಸಮಾನವಾದ ಪುಣ್ಯನದಿಗಳು ಭೂಮಿಯಲ್ಲೂ ಎಲ್ಲೂ ಇಲ್ಲ. ಇವುಗಳಲ್ಲಿ ಹನ್ನೆರಡು ನದಿಗಳು ಪ್ರಮುಖವಾಗಿವೆ. ಈ ನದಿಗಳಲ್ಲಿ ಕೆಲವೊಮ್ಮೆ ಪುಷ್ಕರ ಪ್ರವೇಶವಾದಾಗ ಅವುಗಳ ಮಹಿಮೆ ಹೆಚ್ಚುತ್ತದೆ. ಇದು ಬೃಹಸ್ಪತಿಯು ಯಾವ ರಾಶಿಯನ್ನು ಪ್ರವೇಶಿಸುತ್ತಾನೆ ಎಂಬುದನ್ನು ಅವಲಂಬಿಸಿದೆ. ಇಂತಹ ಪರಮ ಪವಿತ್ರವಾದ ಸಮಯದಲ್ಲಿ ನದಿ ಸ್ನಾನವು ಮಹಾಪುಣ್ಯ ಫಲದಾಯಕವಾಗಿದೆ. ಮಾಘ ಮಾಸವು ಇಂತಹ ಪರ್ವಕಾಲದಲ್ಲಿ ಬಂದಿದೆ. ಈ ಮಾಸದ ಪ್ರತಿದಿನವೂ ಪುಣ್ಯಕರವೇ ಸರಿ. ಯಾರು ಇಂತಹ ಪುಣ್ಯ ಕಾಲದಲ್ಲಿ ನದಿ ಸ್ನಾನ ಮಾಡುತ್ತಾರೋ ಅವರ ಪುಣ್ಯವನ್ನು ವರ್ಣಿಸಲು ಸಾಧ್ಯವಿಲ್ಲ. ಅವರಿಗೆ ಪುನರ್ಜನ್ಮ ಪಾಪಗಳ ಬಾಧೆಯುಂಟಾಗುವುದಿಲ್ಲ. ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ನದಿ ಸ್ನಾನ ಮಾಡಿ ಯೋಗ್ಯರಿಗೆ ಯಥಾಶಕ್ತಿ ದಾನ ದಕ್ಷಿಣೆ ನೀಡಿದರೆ ಮಹಾಪಾತಗಳು ನಾಶವಾಗುತ್ತವೆ. ಪೂರ್ವದಲ್ಲಿ ಗಂಗಾ ನದಿಯು ಉತ್ತರ ಭಾರತದಲ್ಲಿ ಭಾಗ್ಯಪುರವೆಂಬ ನಗರವಿತ್ತು. ಅಲ್ಲಿ ಜನ ಬಹಳ ಶ್ರೀಮಂತರಾಗಿದ್ದರು. ಅಲ್ಲಿ ಹೇಮಾಂಬರನೆಂಬುವನು ನೆಲೆಸಿದ್ದನು. ಆತನು ತುಂಬ ಹಣವಂತನಾಗಿದ್ದನು. ಕೆಲವರು ಕೆಲವು ಕಾಲಾನಂತರ ಹೇಮಾಂಬರನು ದೇಹತ್ಯಾಗ ಮಾಡಿದನು. ಅವನ ಸಾವಿನ ನಂತರ ಇಬ್ಬರು ಮಕ್ಕಳು ತಂದೆಯ ಆಸ್ತಿಯನ್ನು ಮನಸ್ಸಿಗೆ ತೋಚಿದಂತೆ ಹಾಳು ಮಾಡಿದರು. ಇಬ್ಬರೂ ಜಾತಿಭ್ರಷ್ಟರಾಗಿ ಹೋದರು. ಹಿರಿಯನು ಹುಲಿಗೆ ಸಿಕ್ಕಿ ಸಾವನ್ನಪ್ಪಿದನು. ಚಿಕ್ಕವನು ವೇಶ್ಯಾಲೋಲನಾಗಿ ತನ್ನ ಆಸ್ತಿಯನ್ನು ಹಾಳು ಮಾಡಿಕೊಂಡನು. ಹಾವು ಕಚ್ಚಿ ಮೃತನಾದನು. ಹೀಗೆ ಹೇಮಾಂಬರನ ಇಬ್ಬರ ಪುತ್ರರು ಮೃತರಾದರು. ಯಮದೂತರು ಬಂದು ಅವರಿಬ್ಬರನ್ನು ಯಮಲೋಕಕ್ಕೆ ಸೆಳೆದೊಯ್ದರು. ಚಿತ್ರಗುಪ್ತನು ಅವರ ಪುಣ್ಯ ಪಾಪಗಳ ಪಟ್ಟಿಯನ್ನು ನೋಡಿ ಹಿರಿಯನನ್ನು ನರಕಕ್ಕೂ ಕಿರಿಯನನ್ನು ಸ್ವರ್ಗಕ್ಕೂ ಕಳುಹಿಸಿದರೆಂದನು.
ಆಗ ಚಿಕ್ಕ ಮಗನು, ನಾವಿಬ್ಬರೂ ಒಬ್ಬನೇ ತಂದೆಯ ಮಕ್ಕಳು, ಇಬ್ಬರೂ ಒಂದೇ ಬಗೆಯ ಪಾಪಗಳನ್ನು ಮಾಡಿದ್ದೇವೆ. ಆದರೂ ಅವನಿಗೆ ನರಕ, ನನಗೆ ಸ್ವರ್ಗ ಏಕೆ ಹೀಗೆ ಎಂದು ಕೇಳಿದನು. ಆಗ ಚಿತ್ರಗುಪ್ತನು, ಅಯ್ಯ, ನೀನು ಪ್ರತಿದಿನವೂ ನಿನ್ನ ತಂದೆಯನ್ನು ಕಾಣಲು ಗಂಗಾ ನದಿಯನ್ನು ದಾಟುತ್ತಿದ್ದೆ. ಒಮ್ಮೆ ಮಾಘಮಾಸದಲ್ಲಿ ಗಂಗಾಜಲವು ನಿನ್ನ ತಲೆಯ ಮೇಲೆ ಬೀಳುತ್ತಿತ್ತು. ಇಷ್ಟೇ ಫಲದಿಂದ ನಿನಗೆ ನಿನಗಿಂದ ಸ್ವರ್ಗ ಲಾಭವಾಗಿದೆ. ನೀನು ಪ್ರತಿನಿತ್ಯವೂ ನಿನ್ನ ಸ್ನೇಹಿತನಾದ ಶ್ರೋತಿಯ ಬ್ರಾಹ್ಮಣನನ್ನು ಭೇಟಿಯಾಗುತ್ತಿದ್ದೆ. ಇದರಿಂದಲೇ ನಿನ್ನ ಎಲ್ಲ ಪಾಪಗಳು ನಾಶವಾದವು. ಇಷ್ಟೇ ಅಲ್ಲದೆ ಆ ಬ್ರಾಹ್ಮಣನು ಜಪಿಸುತ್ತಿದ್ದ ಗಾಯತ್ರಿ ಮಂತ್ರವು ನಿನ್ನ ಕಿವಿಗೆ ಬಿದ್ದಿದೆ. ಹೀಗೆ ನೀನು ಅಯಾಚಿತವಾಗಿ ಪಾಪಗಳಿಂದ ಮುಕ್ತನಾಗಿರುವೆ ಎಂದನು. ಇದನ್ನು ಕೇಳಿದ ಆತನು, ಏನು ನನ್ನ ಭಾಗ್ಯ, ಕೇವಲ ಗಂಗಾಜಲವು ನನ್ನ ಮೇಲೆ ಬಿದ್ದುದರಿಂದಲೇ ಮೋಕ್ಷ ದೊರೆಯಿತಲ್ಲ ಎಂದು ಸಂತೋಷಾಶ್ರುಭರಿತನಾಗಿ ಸ್ವರ್ಗಕ್ಕೆ ತೆರಳಿದನು ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಇಪ್ಪತ್ತೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು.